ಬೆಂಗಳೂರಿನ ಎಚ್ಬಿಆರ್ ಲೇಔಟ್ನಲ್ಲಿರುವ ಇಸ್ಕಾನ್ ದೇವಾಲಯದಲ್ಲಿ ಬಲಿಪಾಡ್ಯಮಿ ಅಂಗವಾಗಿ ಹಸಿರಿಗೆ ಮರಳಿ ಧ್ಯೇಯದೊಂದಿಗೆ ಗೋವರ್ಧನ ಉತ್ಸವ ನಡೆಯಿತು. ಗೋಪೂಜೆ, ಕೃಷ್ಣನ ವಿವಿಧ ಕಲಾಕೃತಿಗಳ ಪ್ರದರ್ಶನ, ಕೀರ್ತನೆಗಳ ಗಾಯನ ನಡೆಯಿತು. ಬಳಿಕ ಹಸಿರು ಸಂವೇದನೆಯ ಪ್ರತಿಜ್ಞಾ ವಿಧಿಯನ್ನು ಕೈಗೊಳ್ಳಲಾಯಿತು. ಪ್ಲಾಸ್ಟಿಕ್ ಮುಕ್ತ ಜೀವನ, ಗಿಡ ಮರಗಳ ಪ್ರಾಮುಖ್ಯತೆ ಸೇರಿದಂತೆ ಮಹತ್ವದ ವಿಷಯಗಳ ಕುರಿತು ಸಂಕಲ್ಪ ಮಾಡಲಾಯಿತು. ದೂರದರ್ಶನದೊಂದಿಗೆ ಹಲವು ಭಕ್ತರು ಧಾರ್ಮಿಕ ವಿಚಾರಗಳನ್ನು ಪರಿಸರದ ಆಶಯಗಳೊಂದಿಗೆ ಬೆಸೆಯುವ ಮೂಲಕ ಹಬ್ಬವನ್ನು ಪರಿಸರ ಸ್ನೇಹಿಯನ್ನಾಗಿ ಆಚರಿಸಲಾಗುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
We can do some meditation, we can lead a non violent, sustainable, friendly life. ಇದೆಲ್ಲ ಈ ಇಂಥ ಒಂದು ಸಂಕಲ್ಪ ಮಾಡಿ, ಪ್ರತಿಜ್ಞೆ ಮಾಡಿ ಅಂತ ನಾವು ಕೇಳ್ಕೊಳ್ತಾ ಇದೀವಿ.
ಇದು ಪ್ಲೆಜ್ ತಗೊಂಡ್ಮೇಲೆ ನನಗೆ ತುಂಬ ಖುಷಿ ಆಯಿತು. ಇದು ಪ್ಲೆಜ್ ಏನಂದರೆ ನಾವು ಎಲ್ಲ ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ನೋಡ್ಕೋಬೇಕು ಆ್ಯಂಡ್ ಇದು ಎನ್ವೈರ್ಮೆಂಟ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಇದು ಇದು ಈ ಪ್ಲೆಜ್ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್. ಇದು ತಗೊಂಡ್ಮೇಲೆ ನನಗೆ ತುಂಬ ಖುಷಿ ಆಗಿದೆ.
Today is a very great occasion of Govardhan Puja, and we have seen the environmental change where we are brought in, and this is a very happy occasion, and I'm very happy to be a part of it. Thank you.